Karunadu Times channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಎಲ್ಲ ಬೆಳೆಸೆಲ್ಲ ಹಾಳಾಗೋಗದೆ ಸಾ. ಎಲ್ಲ ನೋಡಿ ಮಂಡ್ಯದಿಂದ ಕರ್ಕೊಬಂದು ನಾಟಿ ಮಾಡಿಸಿ ಎಲ್ಲ ಉಳಿಸಿ ಇದೆಲ್ಲ ನೀರು ತುಂಬಿಕೊಂಡು ಕಾವಲೆ ಇಲ್ಲ, ರೋಡ್ ಇಲ್ಲ, ಎಲ್ಲ ಹಾಳಾಗೋಗದೆ. ನಾವೇನು ಮಾಡಬೇಕು ಸಾ ಈಗ? ಇದು ಪರಿಹಾರ ಯಾರು ಕೊಡ್ತಾರೆ ಈಗ? ನಮ್ಗೆ ಪರಿಹಾರ ಕೊಟ್ಕೊಡಿ ನೀವೇ.
ಸಮಸ್ಯೆ ಯಾಕೆ ಹಂಗಾಗ್ತಾ ಇದೆ?
ಯಾಕೆ ಹಂಗಾಯ್ತು? ಕಾವಲೆ ಇಲ್ಲ, ರೋಡ್ ಇಲ್ಲ, ಅದ್ರ ದೇಶದಿಂದ ನಮ್ಗೆ ಯಾವುದು ಅನುಕೂಲ ಇಲ್ಲ. ಎಲ್ಲೂ ನಮ್ಗೆ ಈಗ ಮಾಡಿರುವಂಥ ಜಮೀನಲ್ಲಿ ಎಲ್ಲೂ ಅನುಕೂಲ ಇಲ್ಲ ನಮಗೆ ಕಾವಲೆದು ರೋಡದ್ದು. ಇದೆಲ್ಲ ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕು ನೀವು. ಇಲ್ಲ ಅಂದ್ರೆ ಪರಿಹಾರ ಕಟ್ಕೊಡಿ, ಈಗ ಆಗಿರುವಂಥದ್ಕೆ ನಮಗೆ ದಂಡ ಕಟ್ಕೊಡಿ. ನಾವೇನ್ ಮಾಡ್ಬ ಬಡವರು ಇದನ್ನ ನಂಬಿ ಜೀವನ ಮಾಡ್ಬೇಕು, ಮಕ್ಕಳು ಸಾಕ್ಬೇಕು. ನಮ್ಮ ಮುಂದೆ ಏನ್ ಮಾಡ್ಬೇಕೀಗ? ಇಂಜಿನಿಯರ್ ಬಂದು ಏನ್ ಹೇಳಿದ್ರು, ಬದ್ಲುವೆ ಕಾವಲೆ ಮಾಡ್ಕೊಟ್ಟಾಗ ಪೈಪ್ ಲೈನ್ ಮಾಡಿಸ್ಕೊಡ್ತೀನಿ, ನೀವು ಹೋಗೋದಕ್ಕೆ ರೆಡಿ ಮಾಡ್ಕೊಡ್ತೀನಿ ನಾನು, ಕಾವಲೆ ಮಾಡ್ಕೊಳ್ತೀವಿ ಅಂತ ಬೆಳೆಸಿದ್ದಂಗೆ ಯಾರು ಮಾಡಿದ್ರು ಕಾವಿ ಗದ್ದೆ ಒಳಗೆ. ಆಗ ನಮ್ಗೇನು ಅನುಕೂಲ ಮಾಡ್ಕೊಡ್ಲಿಲ್ಲ, ಒಬ್ರಿಗೊಬ್ರು ಮಾತಾಡ್ಕೊಂಡು. ಈಗ ನಮ್ಗೆ ಈಗ ಯಾರು ಮಾಡ್ಕೊಟ್ಟಾರ? ಈಗ ಮಾಡಿದ್ವಲ್ಲ.
ಸರ್, ಇಲ್ಲಿ ಕೆರೆ ಕೋಡಿ ಬಿದ್ದರೆ ಮತ್ತೆ ಇಡೀ ಚನ್ನಪಟ್ಟಣ ನೀರೆಲ್ಲ ಕೂಡ್ಲೂರು ಕೆರೆಗೆ ಬರ್ತದೆ. ಕೂಡ್ಲೂರು ಕೆರೆಗೆ ಬಂದು ಮತ್ತೆ ಇಲ್ಲಿ ಚಾನಲ್ ನೀರು ಅಂತ ಇದು ಬಿಟ್ಟಿದ್ದಾರೆ, ಅದು ಡ್ಯಾಮ್ ನೀರು ಅಂತ ಬಿಟ್ಟಿದ್ದಾರೆ. ಅದು ಮತ್ತೆ ಈ ಮಳೆ ಊದಿರೋದ್ರಿಂದ ಎಲ್ಲ ನೀರೂ ಚಾನಲಲ್ಲಿ ಹೋಗ್ತಾ ಇಲ್ಲ. ಇಲ್ಲಿ ಚಾನಲೇ ಇಲ್ಲ, ಮೇಯ್ನು ಚಾನಲ್ನೂ ಇಲ್ಲ, ರಸ್ತೆನೂ ಇಲ್ಲ. ಇದು ಕೂಡ್ಲೂರು ಕೆರೆಯಿಂದ ಒಡಕೆ ಹೊಸಳ್ಳಿ ಕೆರೆಗೆ ಈ ಮಾರ್ಗ ಮಧ್ಯೆ ಇದು ಚಾನಲ್ ಎಲ್ಲ ಒಡೆದೋಗ್ಬಿಟ್ಟಿದೆ. ಆ ಕಡೆ ಈ ಕಡೆ ಗದ್ದೆ ಬೈಲಿಗೆ ಬಂದ್ಬಿಟ್ಟಿದೆ. ಸುಮಾರು 700ರಿಂದ 800 ಎಕರೆಗೆ ನೀರು ಹೋಗ್ತಾ ಇದೆ. ಇದು ಗದ್ದೆ ಬೈಲಲ್ಲಿ ಹೋಗ್ತಾ ಇದೆ. ಈ ನೀರು ಬಂದು ಚಾನಲ್ ಮುಖಾಂತರ ಹೋಗಿ ಆ ಚಾನಲ್ ಪಕ್ಕ ಒಂದು ರಸ್ತೆನೂ ಮಾಡಿಕೊಟ್ರೆ ರೈತರಿಗೆ ತುಂಬ ಅನುಕೂಲ ಆಯ್ತದೆ. ಇದು ನಾವು 2-3 ಸಾರಿ ಆಲ್ರೆಡಿ ಹೇಳಿದ್ವಿ, ಯಾರೂ ಇದ್ರ ಬಗ್ಗೆ ಗಮನ ತಗೊಂಡಿಲ್ಲ. ಸರ್, ಇವಾಗ ಭತ್ತದ ನಾಟಿ ಇವಾಗ ಮಾಡಬೇಕು. ಭತ್ತದ ನಾಟಿ ಮಾಡೋಕ್ಕೆ ಎಲ್ಲ ಪೈರೆಲ್ಲ ಬಂದಿದೆ, ನೀರೆಲ್ಲ ತುಂಬ್ಕೊಬಿಟ್ಟವೆ. ಮತ್ತು ಚೆನ್ನಮ್ಮ ಅಂದ್ಬಿಟ್ಟು ನಿನ್ನೆ ಭತ್ತದ ಗದ್ದೆ ಮಾಡಿಸಿದ್ದಾರೆ, ನಾಟಿ ಮಾಡಿಸಿದ್ದಾರೆ ಮಂಡ್ಯದಿಂದ ಕರ್ಕೊಬಂದು. ಸಂಪೂರ್ಣವಾಗಿ ಅವ್ರದ್ದು ಗದ್ದೆ ಬಂದು ನೀರು ಕೆರೆ ಥರ ನೀರು ತುಂಬ್ಕೊಬಿಡೋದೆ. ಈಗ ಅವ್ರ ಗದ್ದೆ ಭತ್ತ ಬರ್ತದೆ ಅನ್ನೋದು ನನಗೇನೋ ಡೌಟು. ಇಲ್ಲಿ ನಾಮದಾರಿ ಜೋಳ ಅಂದರೆ ಮಾತೆ ಜೋಳ ನೆಡ್ತಿದ್ದೋ, ಈ ಮಳೆಗಾಲ ಇಲ್ಲದಾಗ ನಾಮದಾರಿ ಜೋಳ ನೆಡ್ತಿದ್ದೋ. ಆ ನಾಮದಾರಿ ನೆಟ್ಟಾಗ ನೀರೆಲ್ಲ ಸಂಪೂರ್ಣವಾಗಿ ಮಳೆ ಊದದ್ದು ಅಲ್ಲಿ ಒಡಕೆ ಚನ್ನಪಟ್ಟಣ ನೀರೆಲ್ಲ ತುಂಬಿಕೊಂಡು ಆ ಜೋಳ ಎಲ್ಲ ಸಂಪೂರ್ಣವಾಗಿ ನಾಶ ಆಗಿದೆ. ಇದು ಆಲ್ರೆಡಿ 4-5 ಸಾರಿ ಇದು ನಮಗೆ ಪ್ರಾಬ್ಲಮ್ ಆಗಿದೆ. ನಾವು ಕೆಲವ್ರಿಗೆಲ್ಲ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀವಿ, ಲೆಟ್ರನ್ನೂ ಕೊಟ್ಟಿದ್ದೀವಿ. ಸೊ ಯಾರೂ ಇದ್ರ ಬಗ್ಗೆ ಗಮನ ತಗೋತಾ ಇಲ್ಲ. ಅದರಿಂದ ದಯವಿಟ್ಟು ಕೂಡ್ಲೂರು ಕೆರೆಯಿಂದ ಒಡಕೆ ಹೊಸಳ್ಳಿ ಕೆರೆಗೆ ನಾಲೆ ಆಗಲೇಬೇಕಿದು. ನಾಲೆ ಆಗಬೇಕು ಮತ್ತು ರಸ್ತೆನೂ ಆಗಬೇಕು ಅದ್ರ ಪಕ್ಕ. ಹಾಗಾದರೆ ಇಲ್ಲಿ ನಮ್ಮ ರೈತರಿಗೆ ಹಸನಾದ ಬದುಕಾಗ್ತದೆ, ಇಲ್ಲಾಂದರೆ ಬದುಕು ಕಟ್ಕೊಳ್ಳೋದು ತುಂಬ ಕಷ್ಟ ಆಗ್ತದೆ.
ಏನು ಸರ್ ಅಂದರೆ, ಇದು 4 ವರ್ಷದಲ್ಲಿ ಇಂಜಿನಿಯರ್ ಬಂದು ಅಲ್ಲಿಂದ ಇಲ್ಲಿ ಗಂಟ ಕವಲೆ ಮಾಡ್ತೀನಿ ಅಂತ ಬಂದರು ಗದ್ದೆ ಕೊಯ್ಯೋ ಟೈಮಲ್ಲಿ. ಇದೇ ನಿಮ್ಮ ಚಾನಲ್ನವ್ರಿಗೆ ಹೇಳಿ ನೀವೇ ಬಂದು ಚೆಕ್ ಮಾಡಿ ಬರ್ದಿದ್ರಿ. ಅಲ್ಲಿಂದ ಇಲ್ಲಿ ಗಂಟ ಚಾನಲ್ ಮಾಡ್ತೀವಿ ಅಂತ ಬಂದು ಹೇಳಿದ್ರು. ಅವ್ರಿಗೆ ನಿಮ್ಮ ಜೊತೆಲೂ ಮಾತಾಡಿದ್ರು ನಿಮ್ಮ ಟಿವಿಲಿಯೇ. ಆವಾಗ ಮಾಡ್ತೀವಿ ಅಂದ್ಬಿಟ್ಟು ಬಂದು ನಾವು ಗದ್ದೆ ಕುಯ್ದೇ ಇದ್ರು ಚಾನಲ್ ಮಾಡಿಸ್ತು ಅಲ್ಲಿ ಗಂಟ ಗದ್ದೆ ಮೇಲೆಯೇ. ಇವಾಗ ಅಕ್ಕಪಕ್ಕದ ಗದ್ದೆಯವರೆಲ್ಲ ಮುಚ್ಚಿಬಿಟ್ಟವ್ರೆ, ಇಲ್ಲಿ ಕಾವಲಿ ಇಲ್ಲ ಅಂತ. ಅವ್ರು ಅಂದರು ನಿಮಗೆ ಚಾನಲ್ ಮಾಡಿಸಿ ಅರ್ಗಲ್ ರೋಡ್ ಮಾಡಿಸ್ಕೊಡ್ತೀನಿ, ದಿಂಡು ಕಟ್ಟಿಸಿ ಅಂತ ಹೇಳಿದರು. ಇವಾಗ ಅವರು ತಿರ್ಗಿ ನೋಡ್ತಾ ಇಲ್ಲ, ಯಾರೂ ತಿರ್ಗಿ ನೋಡ್ತಾ ಇಲ್ಲ.
ನಾವು ಗದ್ದೆ ನಾಟಿಗೆ ಹಿಂಗೆ ಪೈರು ಒಟ್ಲಾಕಂದೆ ಕೂಲಿ ಒಂದು ಆಳಿಗೆ 1,000 ಗಣ ಬಳ್ಳಾರಿಯವ್ರು ಬಂದು ಗೈತಾವ್ರೆ. ಈ ಆಳಿಗೆ ಕೊಟ್ಟಿರೋ ಇವ್ರಿಗೆ ಕೊಟ್ಟಿರೋ ಇಲ್ಲಿ ನವಿಲು ಅವೆಲ್ಲ ಜಾಸ್ತಿ ಆಗೋಗವೆ. ಹಾಂ, ಅವು ಅದು ಹೇಳ್ಬೇಕು, ಆ ನವಿಲೆಲ್ಲ ಜಾಸ್ತಿ ಆಗೋಗವೆ. ಯಾವ ಥರಲ್ಲೂ 1 ರೂಪಾಯಿ ಸಿಗ್ತಾ ಇಲ್ಲ ಇಲ್ಲಿ. ರೈತಂಗೆ ಬಲ ಮೋಸ ಆಯ್ತಾ ಇದೆ. ಹಿಂಗಾಗಿ ಫಸ್ಟ್ ಕಾವಲೆ ಮಾಡಿಕೊಟ್ರೆ ಏನೋ ಮಾಡೋಕ್ಕೆ ಉಣ್ಣಕ್ಕಾರ ಸಿಕ್ಲಿ, ಮಾರ್ದರೆ ಆದಾಯ ಬರ್ದಾರೊಳಕಸ ಅವ್ರ ಮನೆಗಾರ ಆಗುವಷ್ಟು ಸಿಕ್ಕುವಂಗೆ ಮಾಡಿಕೊಡ್ಬೇಕು. ಹಾಂ, ಕಾವಲೆ ರಸ್ತೆ ಒಂದು ಉಳಕ್ಕೆ ಜಾಡಿಲ್ಲ. ಅಲ್ಲಿ ಮ್ಯಾಲೆ ಬರ್ಬೇಕಾದ್ರೆ ಅವರು ಇಲ್ಲಿ ಬರಬೇಡ ಅಂತ ಅವ್ರು ಅಂತಾರೆ, ಅವ್ರು ಕೆಳಕ್ಕೆ ಬರಬೇಕು ಅಂದ್ರೆ ಅವ್ರು ಬರಬೇಡ ಅಂತಾರೆ. ಅದೆಲ್ಲ ಹೆಂಗೆ ಗೌರ್ಮೆಂಟ್ ಕಾವಲೆ ಅದು ಅಲ್ಲಿಂದ ಕೆರೆ ತವಿಂದು ಅದೇ ಅರ್ಗಲ್ಲಿ ಒಂದು ಕಾವಲೆ ಮಾಡಿಕೊಟ್ಬಿಡ್ಲಿ ಅಷ್ಟೇ ನಾವು ಕೇಳ್ಕೋದು, ಇನ್ನೇನೂ ಇಲ್ಲ.